ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿಯೊಬ್ಬರು ಗಮನಿಸಲೇಬೇಕಾಗಿರುವಂತಹ ಸ್ಟೋರಿ, ಅದರಲ್ಲೂ ಕೂಡ ವಿಶೇಷವಾಗಿ ಪೋಷಕರಂತೂ ನೋಡಲೇಬೇಕಾಗಿರುವಂತಹ ಸ್ಟೋರಿ ಇದು. ಬಂಧುಗಳೇ, ಈ ಪಿಡುಗಿನಿಂದ ಪ್ರತಿ ವರ್ಷ ಸಾವಿರಾರು ಮಕ್ಕಳು ಇಡೀ ದೇಶಾದ್ಯಂತ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ಆದರೂ ಕೂಡ ಈ ಪಿಡುಗಿಗೆ ಸರಿಯಾದ ರೀತಿಯಲ್ಲಿ ಬ್ರೇಕ್ ಅನ್ನ ಹಾಕೋದಿಕ್ಕೆ ಸಾಧ್ಯ ಆಗಿಲ್ಲ, ಅಥವಾ ಅದನ್ನ ಸರಿಯಾದ ರೀತಿಯಲ್ಲಿ ಒಂದು ಕಾನೂನು ಚೌಕಟ್ಟಿನ ವ್ಯಾಪ್ತಿಗೂ ಕೂಡ ತರೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ನಾನೀಗ ಹೇಳೋದಿಕ್ಕೆ ಹೊರಟಿರುವಂತ ಪಿಡುಗು ಯಾವುದು ಅಂದ್ರೆ ರ್ಯಾಗಿಂಗ್ ಪಿಡುಗಿಗೆ ಸಂಬಂಧಪಟ್ಟ ಹಾಗೆ. ನೀವು ಸೋಷಿಯಲ್ ಮೀಡಿಯಾ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಒಂದು ಹ್ಯಾಶ್ ಟ್ಯಾಗ್ ಟ್ರೆಂಡಿಂಗ್ ಆಗ್ತಾ ಇದೆ, ಗಮನಿಸಿರಬಹುದು. ಜಸ್ಟಿಸ್ ಫಾರ್ ಮಿಹಿರ್ ಎನ್ನುವಂತ ಹ್ಯಾಶ್ ಟ್ಯಾಗ್ ಅದು. ಯಾವ ಕಾರಣಕ್ಕಾಗಿ ಆ ಹುಡುಗನಿಗೆ ನ್ಯಾಯ ಸಿಗಲೇಬೇಕು ಅಂತ ಪ್ರತಿಯೊಬ್ಬರು ಕೂಡ ಒತ್ತಾಯಿಸ್ತಾ ಇದ್ದಾರೆ ಅಂದ್ರೆ, ಅದೇ ರ್ಯಾಗಿಂಗ್ ಎನ್ನುವಂತ ಪಿಡುಗಿಗೆ ಅತ್ಯಂತ ಭೀಕರವಾಗಿ ಆತ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾನೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಒಂದಷ್ಟು ನಟ ನಟಿಯರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡೋದಕ್ಕೆ ಶುರುವಾದ ಬಳಿಕ ಇದರ ವ್ಯಾಪ್ತಿ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಪ್ರತಿಯೊಬ್ಬರು ಕೂಡ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ, ಪ್ರಕರಣ ಏನು ಅಂತ ಹೇಳಿ ಹುಡುಕೋದಿಕ್ಕೂ ಕೂಡ ಶುರು ಮಾಡ್ಕೊಂಡಿದ್ದಾರೆ. ನಿನ್ನೆ ತಾನೇ ಪ್ರಖ್ಯಾತ ನಟಿಯಾಗಿರುವಂತಹ ಸಮಂತಾ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಆತನ ಸಾವಿಗೆ ಕಾರಣ ಆದಂಥವರಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು, ಯಾವುದೇ ಕಾರಣಕ್ಕೂ ಅದರಲ್ಲಿ ಹಿಂದೆ ಮುಂದೆ ನೋಡಬಾರದು.
ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places: Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ 53,700 ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, 4 night 3 star hotel stay, 1 night house boat stay, all meals, Gulmarg cable car tickets, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ 18. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಯಾರು ಆತನ ಸಾವಿಗೆ ಕಾರಣ ಆದ್ರೋ ಆದಷ್ಟು ಬೇಗ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲೇಬೇಕು ಅಂತ ಒತ್ತಾಯಿಸಿದ್ದಾರೆ. ಜೊತೆಗೆ ಈ ಪಿಡುಗಿಗೆ ಸಂಬಂಧಪಟ್ಟ ಹಾಗೆ ತಮ್ಮದೇ ಆದಂಥ ರೀತಿಯಲ್ಲಿ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ಕೇವಲ ಸಮಂತ ಮಾತ್ರ ಅಲ್ಲ, ಮಲಯಾಳಂನ ಪ್ರಖ್ಯಾತ ನಟ ಪೃಥ್ವಿರಾಜ್ ಸುಕುಮಾರನ್ ಸೇರಿದಂತೆ ಸಾಕಷ್ಟು ಮಂದಿ ಇದೀಗ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಏನು ಪ್ರಕರಣ ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದು ಸಾಲು ಹೇಳ್ತೀನಿ. ಆತ ಅನುಭವಿಸಿದಂತ ನೋವು ಹೇಗಿತ್ತು ಅನ್ನೋದು ಆರಂಭದಲ್ಲೇ ನಿಮಗೆ ಗೊತ್ತಾಗ್ಲಿ. ಆತನನ್ನ ಏನ್ ಮಾಡ್ತಿದ್ರು ಗೊತ್ತಾ? ಈಗ ಗೊತ್ತಾಗ್ತಿರುವಂತ ಸಂಗತಿ, ಈ ಟಾಯ್ಲೆಟ್ನ ಕಮೋಡ್ ಬರುತ್ತಲ್ಲ, ಸೀದಾ ಅಲ್ಲಿ ಕರ್ಕೊಂಡು ಹೋಗಿ ಆ ಟಾಯ್ಲೆಟ್ನ ಆ ಸೀಟ್ ಇರುತ್ತಲ್ಲ, ಅದನ್ನ ನಾಲಿಗೆಯಲ್ಲಿ ಆತನನ್ನ ನೆಕ್ಕಿಸ್ತಾ ಇದ್ರು. ಅದಾದ ಬಳಿಕ ಆತನ ತಲೆಯನ್ನ ಕಮೋಡ್ ಒಳಗಡೆ ಹಾಕಿ ಫ್ಲಶ್ ಮಾಡ್ತಾ ಇದ್ರು. ಆ ಟಾಯ್ಲೆಟ್ ಒಳಗಡೆ ಇರುವಂತ ನೀರನ್ನ ಕುಡಿಯುವ ರೀತಿಯಲ್ಲಿ ಮಾಡ್ತಾ ಇದ್ರು. ಸಹಿಸಿಕೊಳ್ಳುವಷ್ಟು ದಿನಗಳ ಕಾಲ ಸಹಿಸಿಕೊಂಡ, ಕೊನೆಗೆ ಸಾಧ್ಯ ಆಗ್ಲೇ ಇಲ್ಲ. ಯಾರ ಬಳಿಯೂ ಕೂಡ ಆ ಸಂಕಟವನ್ನ, ನೋವನ್ನ ಹೇಳಿಕೊಳ್ಳಲಾಗದೆ ಆತ ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಅದು ಕೂಡ ಅತ್ಯಂತ ಭೀಕರವಾಗಿ. ಈಗ ವಿವರಿಸ್ತಾ ಹೋಗ್ತೀನಿ ಕೇಳಿ ಬಂಧುಗಳೇ. ಆತನ ಹೆಸರು ಮಿಹಿರ್ ಅಂತ ಹೇಳಿ. ಮೂಲತಃ ಆತ ಕೇರಳದ ಒಂದು ಭಾಗದವನು. ಕೊಚ್ಚಿಯ ತ್ರಿಪುಣಿತರ ಎನ್ನುವಂಥ ಭಾಗದಲ್ಲಿ ತನ್ನ ತಂದೆ ತಾಯಿಯ ಜೊತೆಗೆ ಅಪಾರ್ಟ್ಮೆಂಟ್ನ ಒಂದು ಫ್ಲಾಟ್ನಲ್ಲಿ ಆತ ವಾಸ ಇರ್ತಾನೆ.
ಇತ್ತೀಚೆಗಷ್ಟೇ ಅಂದ್ರೆ ಒಂದು 3-4 ತಿಂಗಳ ಹಿಂದಷ್ಟೇ ಕೇರಳದ ಎರ್ನಾಕುಲಂನ ಗ್ಲೋಬಲ್ ಪಬ್ಲಿಕ್ ಶಾಲೆ, ಅತ್ಯಂತ ಪ್ರತಿಷ್ಠಿತ ಶಾಲೆ, ಆ ಶಾಲೆಗೆ ಆತ ಸೇರ್ಪಡೆ ಆಗಿರ್ತಾನೆ. ಆತನ ವಯಸ್ಸು 15ರಿಂದ 16 ಆಸುಪಾಸು, 9ನೇ ತರಗತಿಯಲ್ಲಿ ಆತ ಓದ್ತಾ ಇದ್ದ. ಆತ ಶಾಲೆಗೆ ಆರಂಭದಲ್ಲಿ ಹೋಗೋದಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಆತನ ಸೀನಿಯರ್ಸ್ಗಳು ಆತನನ್ನ ರ್ಯಾಗ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈತ ಏನ್ ಮಾಡ್ತಾನೆ, ಅವರು ರ್ಯಾಗ್ ಮಾಡ್ತಾ ಇದ್ದ ಹಾಗೆ ಪ್ರತ್ಯುತ್ತರವನ್ನು ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಾನು ಯಾಕೆ ಅವರ ರ್ಯಾಗಿಂಗ್ಗೆ ತಲೆಬಾಗ್ಬೇಕು ಅಥವಾ ನಾನು ಯಾಕೆ ಸಹಿಸಿಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ, ಆ ಶಾಲೆಗೆ ಹೊಸ ವಿದ್ಯಾರ್ಥಿ ಆದಂತ ಕಾರಣಕ್ಕಾಗಿ ಆತ ಪ್ರತ್ಯುತ್ತರವನ್ನ ಕೊಟ್ಟ ಅಂತ ಕಾಣುತ್ತೆ. ಆತ ಪ್ರತ್ಯುತ್ತರವನ್ನ ಕೊಡ್ತಾ ಇದ್ದ ಹಾಗೆ ಆ ಕಡೆಯಿಂದ ಅವರು ಮಾಡಿದಂತಹ ಕಿತಾಪತಿ ಇದೆಯಲ್ಲ ಅಥವಾ ಕೊಟ್ಟಂತ ಹಿಂಸೆ ಇದೆಯಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. ಆರಂಭದಲ್ಲಿ ಆತನ ಬಣ್ಣವನ್ನ ಇವರೆಲ್ಲರೂ ಕೂಡ ಹೀಯಾಳಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಯಾವ್ಯಾವ ರೀತಿಯಲ್ಲಿ ಆತನನ್ನ ಚುಚ್ಚೋದಿಕ್ಕೆ ಸಾಧ್ಯವೋ, ಹಿಂಸೆ ಕೊಡೋದಕ್ಕೆ ಸಾಧ್ಯವೋ ಆತನಿಗೆ ಹಿಂಸೆಯನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ, ಕೊಡ್ತಾರೆ. ಕೇವಲ ಪ್ರತ್ಯುತ್ತರವನ್ನ ಕೊಟ್ಟ ಅಂತ ಕಾರಣಕ್ಕಾಗಿ ಆತ ಹೋದಲ್ಲೆಲ್ಲ ಹೋಗಿ ಹಿಂಬಾಲಿಸೋದು, ಆತನನ್ನ ಹೊಡೆಯೋದು, ಆತನಿಗೆ ಹೀಯಾಳಿಸೋದು, ಯಾವ ರೀತಿಯಾಗಿ ಚಿತ್ರ ಹಿಂಸೆಯನ್ನ ಕೊಡೋದಕ್ಕೆ ಸಾಧ್ಯವೋ ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಆತನಿಗೆ ಚಿತ್ರ ಹಿಂಸೆಯನ್ನ ಕೊಡ್ತಾ ಇದ್ರು. ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಆತನಿಗೆ ಡ್ಯಾನ್ಸ್ ಮಾಡು, ಹಾಗ್ ಮಾಡು, ಹೀಗ್ ಮಾಡು, ಬಟ್ಟೆ ಬಿಚ್ಚು, ಅವರೆದುರುಗಡೆ ಪ್ಯಾಂಟ್ ಬಿಚ್ಚು, ಅವರೆದುರುಗಡೆ ಇದು ಮಾಡು, ಈ ರೀತಿಯಾಗಿ ನಿರಂತರವಾಗಿ ಆತನಿಗೆ ರ್ಯಾಗ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆದ್ರೆ ಶಾಲಾ ಆಡಳಿತ ಮಂಡಳಿ ಅದ್ಯಾವುದರ ಕಡೆಗೂ ಕೂಡ ಗಮನವನ್ನ ಹರಿಸಲೇ ಇಲ್ಲ. ಶಾಲಾ ಆಡಳಿತ ಮಂಡಳಿಯ ಗಮನಕ್ಕೂ ಕೂಡ ಇತ್ತು. ಆದ್ರೆ ಅವರೆಲ್ಲರೂ ಕೂಡ ಯಾಕೆ ಸೈಲೆಂಟ್ ಆಗಿದ್ರು ಅಂದ್ರೆ, ಈ ರೀತಿಯಾಗಿ ರ್ಯಾಗ್ ಮಾಡ್ತಾ ಇದ್ದಂಥವ್ರು ಶ್ರೀಮಂತರ ಮಕ್ಕಳು, ರ್ಯಾಗ್ ಮಾಡ್ತಾ ಇದ್ದಂಥವ್ರು ದೊಡ್ಡ ದೊಡ್ಡ ಉದ್ಯಮಿಗಳ ಮಕ್ಕಳು. ಅಪ್ಪಿ ತಪ್ಪಿ ಅವರಿಗೇನಾದ್ರೂ ವಾರ್ನಿಂಗ್ ಮಾಡಿದ್ರೆ, ಅವರ ವಿರುದ್ಧ ನಾವು ಕ್ರಮವನ್ನ ತೆಗೆದುಕೊಂಡು ಬಿಟ್ರೆ ನಾಳೆ ಯಾರು ಕೂಡ ಉದ್ಯಮಿಗಳು, ದೊಡ್ಡ ದೊಡ್ಡವ್ರು ಯಾರು ಕೂಡ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸೋದಿಲ್ಲ. ಎಷ್ಟೇ ಅಂದ್ರೂ ಅವ್ರು ತಮ್ಮ ಮಕ್ಕಳನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಹೀಗಾಗಿ ಈ ಬಡ ವಿದ್ಯಾರ್ಥಿ ಏನು ಬೇಕಾದ್ರೂ ಆಗ್ಲಿ ಎನ್ನುವ ರೀತಿಯಲ್ಲಿ ಶಾಲಾ ಆಡಳಿತ ಮಂಡಳಿ ಕೂಡ ಕಣ್ಣು ಮುಚ್ಚಿ ಕುಳಿತುಕೊಂಡಿತ್ತು. ಈತನಿಗೆ ಹೇಗೆ ಹೆದರ್ಸ್ಬಿಟ್ಟಿದ್ರು ಅಂದ್ರೆ, ನೀನ್ ಮನೆಗೇನಾದ್ರೂ ಹೋಗಿ ಹೇಳಿಬಿಟ್ರೆ ನಿನಗೆ ನಾವು ಚಿತ್ರಹಿಂಸೆಯನ್ನ ದುಪ್ಪಟ್ಟು ಮಾಡಿಬಿಡ್ತೀವಿ ಅಥವಾ ಬೇರೆ ರೀತಿಯಲ್ಲೂ ಕೂಡ ನಿನಗೆ ಟಾರ್ಚರ್ ಕೊಡ್ತೀವಿ, ಹಾಗೆ ಹೀಗೆ ಅಂತ ಹೆದರ್ಸ್ಬಿಟ್ಟಿದ್ದಾರೆ. ತುಂಬಾ ಧೈರ್ಯವಾಗಿದ್ದಂತ ಹುಡುಗ, ಆರಂಭದಲ್ಲಿ ರ್ಯಾಗ್ ಮಾಡಿದಂಥವರಿಗೆ ಪ್ರತ್ಯುತ್ತರವನ್ನ ಕೊಟ್ಟಂತ ಹುಡುಗ ಬರ್ತಾ ಬರ್ತಾ ಎಷ್ಟು ಸಾಫ್ಟ್ ಆಗಿ ಬಿಡ್ತಾನೆ ಅಂದ್ರೆ, ಆತ ಏಕಾಂತವನ್ನ ಬಯಸೋದಿಕ್ಕೆ ಶುರು ಮಾಡ್ಕೊಳ್ತಾನೆ, ಎಲ್ಲರ ಜೊತೆಗೂ ಕೂಡ ಮಾತನ್ನ ಬಿಟ್ಟು ಬಿಡ್ತಾನೆ, ಓದಿನಲ್ಲೂ ಕೂಡ ಹಿಂದೆ ಉಳ್ಕೊಂಡು ಬಿಡ್ತಾನೆ, ಯಾರಿಗೂ ಕೂಡ ಉತ್ತರ ಕೊಡದಂತ ಪರಿಸ್ಥಿತಿಗೆ ಆತ ಬಂದು ಬಿಡ್ತಾನೆ. ಹೀಗೆ ಬರ್ತಾ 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 ಮಂಕಾಗಿ ಬಿಡ್ತಾನೆ. ಯಾರ ಜೊತೆಗೂ ಕೂಡ ಆತ ಸೇರ್ತಾ ಇರಲಿಲ್ಲ. ಪೋಷಕರು ಇದನ್ನು ಗಮನಿಸಿರ್ತಾರೆ, ಆದ್ರೆ ಪೋಷಕರು ಅಂದ್ಕೊಂಡಿರ್ತಾರೆ ಹೊಸ ಶಾಲೆ ಅಲ್ಲ, ಹೀಗಾಗಿ ಆರಂಭದಲ್ಲಿ ಆತನಿಗೆ ಹೊಂದ್ಕೊಳ್ಳೋಕೆ ಸಾಧ್ಯ ಆಗದೆ ಇರಬಹುದು, ಹೀಗಾಗಿ ಸ್ವಲ್ಪ ದಿನ ಹೊಂದ್ಕೊಳ್ತಾನೆ ಅಂತೇಳಿ ಅವರು ಕೂಡ ಸುಮ್ಮನೆ ಇದ್ರು. ಹೀಗಿರುವಂತ ಸಂದರ್ಭದಲ್ಲೇ ಜನವರಿ 15ನೇ ತಾರೀಕು ನಡೆಯಬಾರದಂತ ಒಂದು ಘಟನೆ ನಡೆದು ಹೋಗಿಬಿಡುತ್ತೆ. ಅವತ್ತಿನ ದಿನ ಆತನಿಗೆ ಆದಂತ ಚಿತ್ರಹಿಂಸೆ ಏನಪ್ಪಾ ಅಂದ್ರೆ, ಶಾಲೆಯ ಟಾಯ್ಲೆಟ್ಗೆ ಎಳ್ಕೊಂಡು ಹೋಗಿ, ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದ ಹಾಗೆ ಆ ಕಮೋಡಿನ ಸೀಟನ್ನ ನೆಕ್ಕಿಸಿ ಬಿಡ್ತಾರೆ. ಕಮೋಡ್ ಒಳಗಡೆ ಆತನ ತಲೆಯನ್ನ ಹಾಕಿ ಫ್ಲಶ್ ಮಾಡಿಬಿಡ್ತಾರೆ. ಟಾಯ್ಲೆಟ್ನ ನೀರನ್ನ ಕುಡಿಯುವ ಹಾಗೆ ಮಾಡಿಬಿಡ್ತಾರೆ. ಅದಕ್ಕಿಂತಲೂ ಬೇರೆ ಬೇರೆ ರೀತಿಯಲ್ಲಿ ಚಿತ್ರಹಿಂಸೆಯನ್ನು ಕೊಟ್ಟಿದ್ರು. ತೀರಾ ಪೀಕ್ ಅಂದ್ರೆ ಈ ಹಂತಕ್ಕೆ ಹೋಗಿಬಿಡ್ತಾರೆ. ಅಲ್ಲಿಗೆ ಆತನಿಗೆ ಇದ್ಯಾವುದನ್ನು ಕೂಡ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಶಾಲಾ ಆಡಳಿತ ಮಂಡಳಿಯವರ ಗಮನಕ್ಕೆ ಬಂದರೂ ಕೂಡ ಅವರು ಕ್ರಮ ತಗೊಳ್ತಾ ಇರಲಿಲ್ಲ. ಪೋಷಕರ ಬಳಿಗೆ ಆತ ಹೇಳ್ಕೊಳ್ಳುವಂತ ಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಹೀಗಾಗಿ ನನಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡು ಬಿಡ್ತಾನೆ. ಕೊನೆಯದಾಗಿ ಶಾಲೆ ಬಿಟ್ಟು ಸೀದಾ ತನ್ನ ಅಪಾರ್ಟ್ಮೆಂಟ್ನ ಫ್ಲಾಟ್ಗೆ ಬರ್ತಾನೆ. ಹೆಚ್ಚು ಕಡಿಮೆ ಒಂದು 2:30 ಸುಮಾರಿಗೆ ಫ್ಲಾಟ್ಗೆ ಬಂದಿದ್ದ. 3:30 ಸುಮಾರಿಗೆ 26ನೇ ಮಹಡಿಯಿಂದ ಆತ ಕೆಳಗಡೆ ಬಿದ್ದು ಪ್ರಾಣವನ್ನು ಕಳ್ಕೊಂಡು ಬಿಡ್ತಾನೆ. ಯೋಚನೆ ಮಾಡಿ, 9ನೇ ಕ್ಲಾಸ್ ಹುಡುಗ, 15 ವರ್ಷದ ಹುಡುಗ ಈ ರೀತಿಯಾಗಿ ಫ್ಲಾಟ್ನಿಂದ ಹಾರಿ ಕೆಳಗಡೆ ಪ್ರಾಣವನ್ನ ಕಳ್ಕೊಳ್ತಾನೆ ಅಂದ್ರೆ ಆತನ ಪರಿಸ್ಥಿತಿ ಹೇಗಾಗಿರ್ಬೇಡ, ಅಥವಾ ಯಾವ ಪರಿಯಾಗಿ ಆತ ಚಿತ್ರಹಿಂಸೆಯನ್ನು ಅನುಭವಿಸ್ಬೇಡ, ಮಾನಸಿಕವಾಗಿ ದೈಹಿಕವಾಗಿ ಎಷ್ಟರ ಮಟ್ಟಿಗೆ ಆತ ನೊಂದಿರ್ಬೇಡ ಅಂತ ಹೇಳಿ. ಆರಂಭದಲ್ಲಿ ಪೋಷಕರಿಗೆ ಗೊತ್ತಾಗೋದಿಲ್ಲ, ಯಾಕೆ ಈತ ಪ್ರಾಣವನ್ನ ಕಳ್ಕೊಂಡ, ಓದಿನಲ್ಲಿ ಏನಾದ್ರೂ ಒತ್ತಡ ಇತ್ತಾ, ವಿಪರೀತ ಸ್ಟ್ರೆಸ್ನಿಂದ ಏನಾದ್ರೂ ಬಳಲ್ತಾ ಇದ್ನಾ, ಅಥವಾ ಮನೆಯಲ್ಲಿ ಏನಾದ್ರೂ ಆಯ್ತಾ, ಈ ರೀತಿಯಾಗಿ ಅವರೆಲ್ಲರೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪೊಲೀಸರಿಗೂ ಕೂಡ ದೂರನ್ನ ಕೊಡ್ತಾರೆ, ಪೊಲೀಸರು ಕೂಡ ಅದನ್ನ ಪತ್ತೆ ಹಚ್ಚೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಆರಂಭದಲ್ಲಿ ಯಾವುದೂ ಕೂಡ ಗೊತ್ತಾಗೋದಿಲ್ಲ. ಯಾಕೆ ಗೊತ್ತಾಗೋದಿಲ್ಲ ಅಂದ್ರೆ ಶಾಲೆಯವರು ಎಷ್ಟು ಅದನ್ನ ಹೈಡ್ ಮಾಡೋದಕ್ಕೆ ಸಾಧ್ಯವೋ ಅಷ್ಟು ಹೈಡ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ರೀತಿಯಾಗಿ ರ್ಯಾಗಿಂಗ್ ನಡೀತಿತ್ತು ಅನ್ನೋದು ಹೊರಗಡೆ ಬರದ ರೀತಿಯಲ್ಲಿ ಅವ್ರು ನೋಡ್ಕೊಳ್ತಾರೆ. ಹೀಗಿರುವಾಗಲೇ ಏನ್ ಮಾಡ್ತಾರೆ, ಈ ಮಿಹಿರ್ನ ರೀತಿಯಲ್ಲೇ ಒಂದಷ್ಟು ಮಂದಿ ಸ್ಟೂಡೆಂಟ್ಸ್ಗಳು ಅನ್ಯಾಯಕ್ಕೊಳಗಾಗಿದ್ರು, ಅಥವಾ ರ್ಯಾಗಿಂಗ್ ಇಂದ ಅವ್ರು ಬಳಲ್ತಾ ಇದ್ರು, ಅಥವಾ ರ್ಯಾಗಿಂಗ್ ನ ಸಂತ್ರಸ್ತರು. ಅವರೊಂದು ವಾಟ್ಸಪ್ ನ ಗ್ರೂಪ್ ಮಾಡ್ಕೊಂಡಿದ್ರು. ಜೊತೆಗೆ ಇನ್ಸ್ಟಾಗ್ರಾಮು ಬೇರೆ ಬೇರೆ ಕಡೆಗಳಲ್ಲಿ ಹ್ಯಾಶ್ ಟ್ಯಾಗ್ ಅನ್ನ ಹಾಕಿ ಜಸ್ಟಿಸ್ ಫಾರ್ ಮಿಹಿರ್ ಅಂತ ಹೇಳೋದ್ರಲ್ಲಿ ಮೆನ್ಷನ್ ಮಾಡಿ, ಅದಾದ ಬಳಿಕ ಈತ ಏನೇನ್ ಚಿತ್ರಹಿಂಸೆಯನ್ನ ಅನುಭವಿಸ್ತಾ ಇದ್ದ ಅದೆಲ್ಲವನ್ನು ಕೂಡ ಮೆನ್ಷನ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ರೀತಿಯಾಗಿ ಟಾಯ್ಲೆಟ್ ನ ಸೀಟನ್ನ ನೆಕ್ಕಿಸಿದ್ರು, ಆ ಕಮೋಡ್ ಒಳಗಡೆ ತಲೆಯನ್ನು ಹಾಕಿ ಫ್ಲಶ್ ಮಾಡಿದ್ರು, ಆತನಿಗೆ ಹೊಡಿತಾ ಇದ್ರು, ಆತನ ಬಳಿ ಬಟ್ಟೆಯನ್ನ ಬಿಚ್ಚಿಸ್ತಾ ಇದ್ರು, ಹೀಗೆ ಬೇರೆ ಬೇರೆ ಏನೇನು ಅನುಭವಿಸ್ತಾ ಇದ್ದ ಎಲ್ಲವನ್ನೂ ಕೂಡ ಅವರದ್ರಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಮೆನ್ಷನ್ ಮಾಡ್ತಾ ಇದ್ದ ಹಾಗೆ ಏನಾಯ್ತು ಅಂತ ಹುಡುಕಾಡ್ತಿರ್ತಾರಲ್ಲ, ಪೊಲೀಸರಿಗೆ ಒಂದು ಹಿಂಟ್ ಸಿಕ್ಕ ಹಾಗಾಗ್ಬಿಡುತ್ತೆ, ಒಂದು ಸುಳಿವು ಬಹಳ ಸ್ಪಷ್ಟವಾಗಿ ಸಿಕ್ಕಿಬಿಡುತ್ತೆ. ಆತ ಶಾಲಾ ಆಡಳಿತ ಮಂಡಳಿಯವರು ಏನ್ ಮಾಡ್ತಾರೆ, ಯಾವಾಗ ಇಂಥದ್ದೊಂದು ಹ್ಯಾಶ್ ಟ್ಯಾಗ್ ವೈರಲ್ ಆಗೋದಕ್ಕೆ ಶುರುವಾಗುತ್ತೋ ತಕ್ಷಣವೇ ವಿದ್ಯಾರ್ಥಿಗಳಿಗೆ ಬೆದರಿಕೆಯನ್ನ ಒಡ್ಡಿ ವಿದ್ಯಾರ್ಥಿಗಳನ್ನ ಹೆದರಿಸಿ ಬೆದರಿಸಿ ಎಲ್ಲವನ್ನೂ ಕೂಡ ಡಿಲೀಟ್ ಮಾಡ್ಬಿಡ್ತಾರೆ. ವಿದ್ಯಾರ್ಥಿಗಳಿಗೂ ಕೂಡ ಸೂಚನೆಯನ್ನ ಕೊಡ್ತಾರೆ, ನೀವು ಯಾವುದೇ ಕಾರಣಕ್ಕೂ ಈ ವಿಚಾರವನ್ನ ಹೊರಗಡೆ ಬಾಯ್ ಬಿಡಬಾರ್ದು, ಯಾರ ಬಳಿಯೂ ಕೂಡ ಹೇಳ್ಕೊಳ್ಬಾರ್ದು ಅಥವಾ ಹೇಳಬಾರ್ದು ಎನ್ನುವ ರೀತಿಯಲ್ಲಿ. ಹೀಗಾಗಿ ಸ್ಟೂಡೆಂಟ್ಸ್ಗಳು ಕೂಡ ಗಪ್ಚುಪ್ ಎನ್ನುವ ರೀತಿಯಲ್ಲಿ ಇರ್ತಾರೆ. ಆದ್ರೆ ಪೋಷಕರು ಸುಮ್ಮನೆ ಬಿಡ್ಲಿಲ್ಲ, ಯಾಕಂದ್ರೆ ಮಗನನ್ನ ಅಷ್ಟು ಚಿಕ್ಕ ವಯಸ್ಸಿಗೆ ಕಳ್ಕೊಂಡಿದ್ರು, ಸಹಜವಾಗಿ ದುಃಖ ಇರುತ್ತೆ, ನೋವಿರುತ್ತೆ. ಹೀಗಾಗಿ ಏನಾಗಿದೆ ಅಂತ ಹುಡ್ಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ನಿಧಾನಕ್ಕೆ ಒಂದಷ್ಟು ಈ ತರ ಫ್ರೆಂಡ್ಸ್ಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅವರ ಮೂಲಕ ಎಲ್ಲ ವಿಚಾರವನ್ನು ಕೂಡ ತಿಳ್ಕೊಳ್ತಾರೆ. ಅದಾದ ನಂತರ ಪೊಲೀಸರ ಮೇಲೆ ಒತ್ತಾಯವನ್ನ ಜಾಸ್ತಿ ಮಾಡ್ತಾರೆ, ಮಾಧ್ಯಮದವರ ಎಂಟ್ರಿಯೂ ಕೂಡ ಆಗುತ್ತೆ, ಈ ವಿಚಾರ ಹೊರಗಡೆ ಬಂದು ಬಿಡುತ್ತೆ. ಹೀಗೆ ಆತ ರ್ಯಾಗಿಂಗ್ ಅನ್ನ ಅನುಭವಿಸ್ತಾ ಇದ್ದ, ಹೀಗೆ ಸಮಸ್ಯೆ ಆಗ್ತಾ ಇತ್ತು ಅಂತ. ಸದ್ಯ ಕೇರಳ ಸರ್ಕಾರವೂ ಕೂಡ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಸದ್ಯ ಒಂದು ತಂಡವನ್ನು ಕೂಡ ರಚನೆ ಮಾಡಲಾಗಿದೆ ತನಿಖೆಗೋಸ್ಕರ.
ಯಾರಿಂದ ಹೀಗಾಗಿತ್ತು, ಏನು ಎತ್ತ, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನಟ ನಟಿಯರು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಪ್ರತಿಯೊಬ್ಬರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಇದೀಗ ವಾಯ್ಸ್ ಅನ್ನ ರೈಸ್ ಮಾಡ್ತಾ ಇದ್ದಾರೆ. ಮಿಹಿರ್ ವಿಚಾರ ಹೇಗೋ ಹೊರಗಡೆ ಬಂತು. ಈ ರೀತಿಯಾಗಿ ಅದೆಷ್ಟು ಮಕ್ಕಳು ಆ ಶಾಲೆಯಲ್ಲಿ ಚಿತ್ರಹಿಂಸೆಯನ್ನ ಅನುಭವಿಸಿದ್ರು ಏನೋ ಗೊತ್ತಿಲ್ಲ. ಅಂತಿಮವಾಗಿ ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಸದ್ಯ ಸಮಂತ ಸೇರಿದಂತೆ ಸಾಕಷ್ಟು ಜನ ಮಾತಾಡಿದ ಕಾರಣಕ್ಕಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳಲ್ಲೂ ಕೂಡ ವ್ಯಾಪಕವಾಗಿ ಚರ್ಚೆ ಎಲ್ಲವೂ ಕೂಡ ಶುರುವಾಗಿದೆ. ಮಿಹಿರ್ಗೆ ನ್ಯಾಯ ಸಿಗಲಿ ಅಂತ ಒತ್ತಾಯಿಸ್ತಾ ಆ ವಿಚಾರವನ್ನು ಸ್ವಲ್ಪ ಬದಿಗಿಡ್ತೀನಿ. ನಾ ಈ ವಿಚಾರವನ್ನು ತೆಗೆದುಕೊಳ್ಳೋದಕ್ಕೆ ಪ್ರಮುಖ ಕಾರಣ ಅಂದ್ರೆ ಕೇವಲ ಕೇರಳ ಅಂತಲ್ಲ, ನಮ್ಮ ರಾಜ್ಯದಲ್ಲೂ ಕೂಡ ಇಂತಹ ಪರಿಸ್ಥಿತಿ ಸಾಕಷ್ಟು ಶಾಲೆಯಲ್ಲಿ, ಸಾಕಷ್ಟು ಕಾಲೇಜಿನಲ್ಲಿ ಇದೆ. ಇತ್ತೀಚೆಗಷ್ಟೇ ಒಂದು ಪ್ರಕರಣ ನನ್ನ ಸಮೀಪಕ್ಕೂ ಕೂಡ ಬಂದಿತ್ತು. ಸರಿಯಾದ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಸಿಗ್ಲಿಲ್ಲ ನನಗೆ. ಕರಾವಳಿ ಭಾಗದ ಪ್ರತಿಷ್ಠಿತ ಶಾಲೆಯೊಂದರಲ್ಲಿ ಅದೇ ರೀತಿಯಾಗಿ ವಿದ್ಯಾರ್ಥಿನಿಯೊಬ್ಬರು ಪ್ರಾಣವನ್ನ ಕಳ್ಕೊಳ್ತಾರೆ. ಅವರು ಕೂಡ ಕೊನೆಯದಾಗಿ ಬರೆದಿಟ್ಟಿದ್ರು, ಇಂತಿಂಥವರಿಂದ ನನಗೆ ಹಿಂಸೆ ಆಗ್ತಾ ಇತ್ತು ಅಂತ. ಅದೇ ಪ್ರತಿಷ್ಠಿತ ಶಾಲೆಯಲ್ಲಿ ಹಿಂದೆ ಒಂದಷ್ಟು ಪ್ರಕರಣಗಳನ್ನು ಕೂಡ ಮುಚ್ಚಾಕುವಂತ ಪ್ರಯತ್ನವನ್ನು ಕೂಡ ಮಾಡಲಾಗಿತ್ತು. ಕೇವಲ ಅಲ್ಲಿ ಅಂತಲ್ಲ, ಸಾಕಷ್ಟು ಕಡೆಗಳು ಮುಚ್ಚಾಕುವಂತ ಪ್ರಯತ್ನ ಎಲ್ಲವೂ ಕೂಡ ನಡೆಯುತ್ತೆ. ಯಾಕೆ ಶಾಲಾ ಕಾಲೇಜಿನವರು ಇಂತಹ ಪ್ರಕರಣವನ್ನ ಮುಚ್ಚಾಕಿ ಬಿಡ್ತಾರೆ ಅಥವಾ ರ್ಯಾಗ್ ಮಾಡಿದ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡು ಬಿಡ್ತಾರೆ ಅಂದ್ರೆ, ಒಂದು, ಆ ರ್ಯಾಗ್ ಮಾಡಿದಂತ ವಿದ್ಯಾರ್ಥಿಗಳು ಶ್ರೀಮಂತರು, ಉದ್ಯಮಿಗಳ ಮಕ್ಕಳು, ಇನ್ನೊಂದು ಮಗದೊಂದು ಎನ್ನುವಂತ ಕಾರಣಕ್ಕಾಗಿ, ಮತ್ತೊಂದು ಆ ವಿದ್ಯಾರ್ಥಿಗಳ ಮೇಲೆ ಏನಾದ್ರೂ ಕ್ರಮ ತೆಗೆದುಕೊಂಡು ಬಿಟ್ರೆ ನಮ್ಮ ಶಾಲೆಗೆ ಬರುವಂತವ್ರ ಸಂಖ್ಯೆ ಕಡಿಮೆ ಆಗ್ಬಿಡುತ್ತೆ, ಶ್ರೀಮಂತರ ಮಕ್ಕಳು ನಮ್ಮ ಶಾಲೆಗೆ ಸೇರೋದಿಲ್ಲ, ಹಾಗೆ ಹೀಗೆ ಅಂತ ಹೇಳಿ, ಮತ್ತೊಂದು ಶಾಲೆಯ ಪ್ರತಿಷ್ಠೆಗೆ ಧಕ್ಕೆ ಬಂದ್ಬಿಡುತ್ತೆ, ಶಾಲೆಗೆ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ, ಮಣ್ಣು ಮಸಿ ಅಂತೇಳಿ ಅವರವರ ಸ್ವಾರ್ಥಕ್ಕೆ ಎಲ್ಲವನ್ನು ಕೂಡ ಮುಚ್ಚಾಕಿ ಬಿಡ್ತಾರೆ. ನಾಚಿಕೆ ಆಗ್ಬೇಕ್ರಿ ಅಂಥವ್ರಿಗೆಲ್ರಿಗೂ ಕೂಡ. ಇಂಥ ಪ್ರಕರಣವನ್ನ ಮುಚ್ಚಿ ಹಾಕ್ತಾರಲ್ಲ, ರ್ಯಾಗಿಂಗ್ ಮಾಡಿದ ವಿದ್ಯಾರ್ಥಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಿಲ್ವಲ್ಲ, ಮೊದಲು ಆ ಶಾಲಾ ಆಡಳಿತ ಮಂಡಳಿಯವ್ರಿಗೆ ನಾಚಿಕೆ ಆಗಬೇಕು. ಅಂಥವ್ರಿಂದಲೇ ಇವತ್ತು ಇಂಥ ಪರಿಸ್ಥಿತಿ ಎಲ್ಲವೂ ಕೂಡ ಸೃಷ್ಟಿಯಾಗಿರೋದು. ಅಂಥವ್ರಿಂದಲೇ ಇವತ್ತು ಮಕ್ಕಳು ಒದ್ದಾಡ್ತಾ ಇರೋದು, ಮಾನಸಿಕವಾಗಿ ಒಂದು ರೀತಿಯಲ್ಲಿ ಚಿತ್ರ ಹಿಂಸೆಯನ್ನ ಅನುಭವಿಸ್ತಾ ಇರೋದು. ರ್ಯಾಗಿಂಗ್ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅದು ತುಂಬಾ ಸಿಂಪಲ್ ಅಂತ ಅನಿಸಬಹುದು. ಪೋಷಕರು ಕೂಡ ಈ ವಿಚಾರವನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ಬೇಕು. ನಿಮ್ಮ ಮಕ್ಕಳನ್ನ ದಯವಿಟ್ಟು ವಿಶ್ವಾಸಕ್ಕೆ ತೆಗೆದುಕೊಂಡು ಶಾಲಾ ಕಾಲೇಜಿನಲ್ಲಿ ಇಂಥದ್ದೇನಾದ್ರೂ ಆಗ್ತಿದೆಯಾ ಅಂತ ವಿಚಾರಿಸಿ. ನಿಮ್ಮ ಮಕ್ಕಳು ಮಂಕಾದಂತ ಸಂದರ್ಭದಲ್ಲಿ ಹೇಗೆ ಹೇಗೆ ಚಿತ್ರ ಹಿಂಸೆಯನ್ನ ಕೊಡ್ತಾರೆ, ಹೇಗೆ ಹೇಗೆ ರ್ಯಾಗ್ ಮಾಡ್ತಾರೆ ಅಂದ್ರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಂದು ಬಡವ ಅನ್ನುವಂಥ ಕಾರಣಕ್ಕಾಗಿ, ಮತ್ತೊಂದು ಅವರ ಅಪ್ಪ ಅಮ್ಮ ಏನಾದ್ರೂ ಸಣ್ಣ ಪುಟ್ಟ ಜಾಬನ್ನ ಮಾಡ್ತಾ ಇದ್ರೆ, ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ತಾ ಇದ್ರೆ ಅದನ್ನ ಹಿಡ್ಕೊಂಡು ಚಿತ್ರಹಿಂಸೆಯನ್ನ ಕೊಡ್ತಾರೆ. ಮತ್ತೊಂದು ಬಣ್ಣದ ವಿಚಾರದಲ್ಲಿ, ಮತ್ತೊಂದು ಬಾಡಿ ಶೇಮಿಂಗು, ಹೀಗೆ ನಾನಾ ರೀತಿಯಲ್ಲಿ ಮಕ್ಕಳಿಗೆ ಶಾಲೆಯಲ್ಲೇ ಚಿತ್ರಹಿಂಸೆಯನ್ನ ಕೊಡಲಾಗುತ್ತೆ. ಮೊದಲು ನಾನು ದಯವಿಟ್ಟು ಹೇಳೋದು, ನಿಮ್ಮ ನಿಮ್ಮ ಮಕ್ಕಳನ್ನ ಒಂದು ರೀತಿಯಲ್ಲಿ ಸುಸಂಸ್ಕೃತರಾಗಿ ಬೆಳೆಸಿ, ಬೇರೆಯವ್ರನ್ನ ಹೀಯಾಳಿಸಬೇಡಿ, ಬೇರೆಯವರಿಗೆ ಚಿತ್ರಹಿಂಸೆಯನ್ನ ಕೊಡಬೇಡಿ, ಬೇರೆಯವ್ರನ್ನ ನೋಡ್ಕೊಂಡು ಆಡ್ಕೊಳ್ಬೇಡಿ, ಅವಮಾನಿಸಬೇಡಿ. ಈ ರೀತಿಯಾಗಿ ಮಕ್ಕಳನ್ನ ಬೆಳೆಸಿ ಮೊದಲು. ನೀವು ಒಟ್ರಾಶಿ ಮಕ್ಕಳನ್ನ ಬೆಳೆಸಿಬಿಟ್ರೆ ಅಥವಾ ಶ್ರೀಮಂತಿಕೆಯ ದರ್ಪವನ್ನ ಮಕ್ಕಳಿಗೆ ತೋರಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಮಕ್ಕಳಿಂದಾಗಿ ಇನ್ನೊಂದಷ್ಟು ಮಕ್ಕಳು ಚಿತ್ರಹಿಂಸೆಯನ್ನ ಅನುಭವಿಸ್ತಾರೆ ಅಥವಾ ಪ್ರಾಣವನ್ನ ಕಳ್ಕೊಳ್ಳುವ ಹಂತಕ್ಕೆ ಹೋಗಿಬಿಡ್ತಾರೆ. ನಾನೇ ನೋಡಿದ್ದೇನೆ ನಮ್ಮ ಸಂಬಂಧಿಕರಲ್ಲಿ ಸಾಕಷ್ಟು ಮಂದಿಯನ್ನ, ಅಥವಾ ನನ್ನ ಫ್ರೆಂಡ್ಸ್ ಗ್ರೂಪ್ನ ಮಕ್ಕಳನ್ನ ನಾನು ಸಾಕಷ್ಟು ಜನರು ನೋಡ್ಬಿಟ್ಟಿದ್ದೇನೆ.
ಇದೇ ರ್ಯಾಗಿಂಗ್ನಿಂದಾಗಿ ಅವರ ಭವಿಷ್ಯ ಹಾಳಾಗ್ತಿದೆ, ಅವರ ಓದು ಹಾಳಾಗ್ತಾ ಇದೆ, ಮಾನಸಿಕವಾಗಿ ಕುಗ್ಗು ಹೋಗ್ತಿದ್ದಾರೆ. ತುಂಬಾ ಆಕ್ಟಿವ್ ಆಗಿದ್ದಂಥ ಮಕ್ಕಳು ಕಂಪ್ಲೀಟ್ ಸೈಲೆಂಟ್ ಆಗುವಂಥ ಪರಿಸ್ಥಿತಿ ಸಾಕಷ್ಟು ಕಡೆಗಳು ಸೃಷ್ಟಿಯಾಗಿಬಿಟ್ಟಿದೆ. ಒಂದೆರಡು ಪ್ರಕರಣ ಅಲ್ಲ, ನಾವು ಪಟ್ಟಿ ಮಾಡ್ತಾ ಹೋಗ್ಬಿಟ್ರೆ ಸಾಕಷ್ಟು ಪ್ರಕರಣ. ಒಂದಷ್ಟು ಮಕ್ಕಳು ಈ ರ್ಯಾಗಿಂಗ್ ಅನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗದೆ ಪ್ರಾಣವನ್ನ ಕಳ್ಕೊಳ್ತಿದ್ದಾರೆ. ಇನ್ನೊಂದಷ್ಟು ಮಕ್ಕಳು ಜೀವನ ಪರ್ಯಂತ ಚಿತ್ರಹಿಂಸೆಯನ್ನು ಅನುಭವಿಸ್ತಿರ್ತಾರೆ. ಆ ಏಜ್ನಲ್ಲಿ ಆಗುವಂತ ಗಾಯ ಇದೆಯಲ್ಲ ಅಥವಾ ಮಾನಸಿಕವಾದಂಥ ಹಿಂಸೆ ಇದೆಯಲ್ಲ, ಜೀವನ ಪರ್ಯಂತ ಉಳ್ಕೊಂಡು ಬಿಡುತ್ತೆ. ಅವ್ರು ಓದಿನಲ್ಲಿ ಎಷ್ಟೇ ಸ್ಪೀಡ್ ಇರಲಿ ಅಥವಾ ಎಷ್ಟೇ ಆಕ್ಟಿವ್ ಆಗಿರಲಿ, ಬೇರೆ ಬೇರೆ ವಿಚಾರದಲ್ಲೂ ಕೂಡ ಮುಂದಿರಲಿ, ಆದರೆ ಈ ರ್ಯಾಗಿಂಗ್ ಎನ್ನುವಂಥ ಪಿಡುಗಿನಿಂದ ಅಥವಾ ಆ ಕಾಲೇಜು ಅಥವಾ ಶಾಲಾ ದಿನಗಳಲ್ಲಿ ಆಗುವಂತಹ ಹಿಂಸೆಯಿಂದಾಗಿ ಜೀವನ ಪರ್ಯಂತ ಕುಗ್ಗು ಹೋಗುವಂಥ ಪರಿಸ್ಥಿತಿ ಸೃಷ್ಟಿಯಾಗಿಬಿಡುತ್ತೆ. ಸರ್ಕಾರವೂ ಕೂಡ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ, ನೀಟಾಗಿ ಕಾನೂನಿನ ಚೌಕಟ್ಟಿನ ವ್ಯಾಪ್ತಿಗೆ ತರಬೇಕಾಗತ್ತೆ. ಯಾವುದಾದ್ರೂ ಮಕ್ಕಳು ರ್ಯಾಗಿಂಗ್ ಅನ್ನ ಮಾಡಿದ್ದು ಪ್ರೂವ್ ಆಯ್ತು ಅಂತಾದ್ರೆ ಮಕ್ಕಳು ಅನ್ನೋದನ್ನು ಕೂಡ ನೋಡದೆ ಅವರ ವಿರುದ್ಧ ಸರಿಯಾದ ರೀತಿಯಲ್ಲಿ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಅಂಥವ್ರು ಮಕ್ಕಳಾಗೋದಕ್ಕೆ ಸಾಧ್ಯವೇ ಇಲ್ಲ, ಮಕ್ಕಳೇ ಅಲ್ಲ ನನ್ನ ಪ್ರಕಾರ. ಈ ರೀತಿಯಾಗಿ ಇನ್ನೊಬ್ರನ್ನ ಆಡ್ಕೊಳ್ಳೋದು, ಹೀಯಾಳಿಸೋದು, ರ್ಯಾಗ್ ಮಾಡೋದು, ಚಿತ್ರಹಿಂಸೆ ಕೊಡ್ತಾರಲ್ಲ, ಅಂಥವ್ರು ಮಕ್ಕಳು ಅಲ್ಲವೇ ಅಲ್ಲ. ಅಂಥವ್ರನ್ನ ಕಾನೂನು ಚೌಕಟ್ಟಿನ ವ್ಯಾಪ್ತಿಗೆ ತಂದು ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಕಾಲೇಜು ಅಥವಾ ಶಾಲಾ ಆಡಳಿತ ಮಂಡಳಿಯವರು ಕೂಡ ಅಷ್ಟೇ, ನಿಮ್ಮ ಪ್ರತಿಷ್ಠೆ, ನಿಮ್ದು ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಬದಿಗಿಡಿ. ಶಾಲಾ ಕಾಲೇಜು ನಡೆಸೋದು ಬರೀ ಪ್ರತಿಷ್ಠೆಗೋಸ್ಕರ ಅಥವಾ ಬರೀ ಹಣ ಮಾಡುವಂತ ಉದ್ದೇಶದಿಂದ ಅಲ್ಲ, ಮಕ್ಕಳ ಭವಿಷ್ಯವನ್ನು ರೂಪಿಸುವಂತ ಉದ್ದೇಶದಿಂದ. ನೀವು ಬಾಯಿ ಮುಚ್ಕೊಂಡು ಕುಳಿತುಕೊಳ್ಳೋದ್ರಿಂದ ಅಥವಾ ಇಂಥ ವಿಚಾರಗಳಲ್ಲೇ ಮುಚ್ಚಾಕೋದ್ರಿಂದ ಅಥವಾ ಇನ್ಯಾವುದೋ ಶ್ರೀಮಂತರ ಮಕ್ಕಳ ಪರವಾಗಿ ನಿಂತ್ಕೊಳ್ಳೋದ್ರಿಂದಾಗಿ ಅದೆಷ್ಟೋ ಮಕ್ಕಳು ಇವತ್ತು ಪ್ರಾಣವನ್ನು ಕಳ್ಕೊಳ್ತಿದ್ದಾರೆ. ಅದೇ ಪರಿಸ್ಥಿತಿ ನಿಮ್ಮ ಮಕ್ಕಳಿಗೆ ಬಂದ್ರೆ ಹೇಗಾಗ್ಬೇಡ, ಯೋಚನೆ ಮಾಡಿ. ಒಂದು ವೇಳೆ ಇಂಥೊಂದು ಸೀರಿಯಸ್ ವಿಚಾರವನ್ನು ನಿಮ್ಮ ಗಮನಕ್ಕೆ ತರಬೇಕಾಗಿತ್ತು, ಆ ಕಾರಣಕ್ಕಾಗಿ ತಂದಿದ್ದೇನೆ. ನಿಮ್ಮಲ್ಲಿ ಯಾರಾದರೂ, ನಿಮ್ಮ ಮಕ್ಕಳು ಯಾರಾದರೂ ರ್ಯಾಗಿಂಗ್ ಚಿತ್ರಹಿಂಸೆಯನ್ನು ಅನುಭವಿಸ್ತಾ ಇದ್ರೆ ಅಥವಾ ಯಾವುದಾದ್ರೂ ಇನ್ಸಿಡೆಂಟ್ಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಒಂದು ಜನರಿಗೆ ಗೊತ್ತಾಗ್ಲಿ ಆ ವಿಚಾರ. ಈ ಪಿಡುಗು ಎಷ್ಟು ದೊಡ್ಡದಾಗಿ ಸ್ಪ್ರೆಡ್ ಆಗಿಬಿಟ್ಟಿದೆ ಅನ್ನೋದು ಅರ್ಥ ಆಗಲಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.